ಹಾಯ್, ಹಲೋ, ನಮಸ್ಕಾರ. Welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾವು ಈ ಒಂದು ಹೊಸ ವಿಡಿಯೋದಲ್ಲಿ ಕದ್ರಿಯ ಮಂಜುನಾಥೇಶ್ವರ ದೇವಸ್ಥಾನ, ಮಂಗಳೂರಲ್ಲಿರುವ ಸುಪ್ರಸಿದ್ಧ ದೇವಸ್ಥಾನ ಇದು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ಮಕ್ಕಳು ಸಾಲಾಗಿ ಹೋಗ್ತಾಯಿದ್ರು. ನೋಡಿದಾಗ ಒಂಥರ ಖುಷಿ ಆಯಿತು. ಯಾಕೆ ಅಂತ ಅಂದರೆ ನಾವು ನಮ್ಮ ಬಾಲ್ಯ ಜೀವನದಲ್ಲಿ ಇದೇ ರೀತಿ ಶಾಲೆ ಕಡೆಯಿಂದ ಪ್ರವಾಸ ಹೋದಾಗ ನಮ್ಮ ಸ್ನೇಹಿತರೊಟ್ಟಿಗೆ ನಾವು ಕೈ ಕೈ ಹಿಡ್ಕೊಂಡು ಓಡಾಡಿದ್ದು, ಆಟ ಆಡಿದ್ದು, ಅದೆಷ್ಟು ಸಾವಿರಾರು ನೆನಪುಗಳಿದೆ ಅಲ್ವಾ. ಆದರೆ ಇವಾಗ ಏನಾಗ್ಬಿಟ್ಟಿದೆ ಅಂತ ಅಂದರೆ ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿಯಾಗಿ ಹೋಗಿರ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಮೀಟ್ ಮಾಡೋದು ಕಡಿಮೆ ಆಗಿರುತ್ತೆ, ಹಾಗೆ ಮಾತುಕತೆ ಆಡೋದು ಸಹ ಕಡಿಮೆ ಆಗಿರುತ್ತೆ. ಅದರಲ್ಲೂ ಇನ್ನೊಂದು ಬೇಜಾರದ ವಿಚಾರ ಏನಪ್ಪ ಅಂತ ಅಂದರೆ, ಆವಾಗೆಲ್ಲ ಫೋನಿಗೆ ಅಂದರೆ ಒಂದು ನಿಮಿಷಕ್ಕೆ 1 ರೂಪಾಯಿ ಅಂತ ಕಟ್ಟಾಗ್ತಾಯಿತ್ತು. ಇವಾಗಂತೂ ಫ್ರೀ ಕರೆನ್ಸಿ ಇದೆ. ಆದರೂ ಒಬ್ಬರು ಒಬ್ಬರ ಜೊತೆ ಮಾತಾಡೋಕ್ಕೆ ಟೈಮ್ ಇರಲ್ಲ. ಅವ್ರವ್ರ ಲೈಫಲ್ಲಿ ಅವ್ರವ್ರು ಬ್ಯುಸಿಯಾಗಿದ್ದಾರೆ. ಅದು ಏನೇ ಇರಲಿ, ನಾವು ಕದ್ರಿ ದೇವಸ್ಥಾನಕ್ಕೆ ಹೋದೋ. ಇಲ್ಲಿ ಹೋದಾಗ ಊಟದ ಸಮಯ ಆಗಿತ್ತು, ದರ್ಶನದ ಸಮಯ ಮುಗಿದಿತ್ತು. ಆ ಒಂದು ಕಾರಣಕ್ಕೋಸ್ಕರ ನಾವು ಮೊದಲು ಊಟ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸರತಿ ಸಾಲಿನಲ್ಲಿ ನಿಂತ್ಕೊಂಡು, ಆಮೇಲೆ ಕ್ಯೂ ಗೊತ್ತಲ್ಲ, ಈ ಬಿಸಿಲಿಗೂ ಅದಕ್ಕೂ ಅಪ್ಪ ಬೆವರತ್ಲಾಗ ಇಳ್ದೋಯ್ತು ಊಟ ಮಾಡೋಷ್ಟೊತ್ತಿಗೆ. ಅಂದ್ರೂ ಸಹ ಸಾಲಲ್ಲಿ ಹೋಗಿ ನಿಂತ್ಕೊಂಡು ಊಟದ ಕಡೆ ಹೊರಟು. ಮಂಗಳೂರಿನಲ್ಲೇ ಪ್ರಸಿದ್ಧವಾದ ದೇವಾಲಯ ಈ ಒಂದು ಕದ್ರಿ ಮಂಜುನಾಥೇಶ್ವರ ದೇವಾಲಯ. ಈ ಒಂದು ದೇವಾಲಯವನ್ನು 10-11ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಈ ಒಂದು ಮಂಜುನಾಥ ಸ್ವಾಮಿಯ ಮೂರ್ತಿಯು ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಪುರಾತನವಾಗಿರುವುದು ಅಂತ ಹೇಳಲಾಗುತ್ತದೆ. ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ಹೊಸ ವಿಡಿಯೋನ ನೋಡ್ತಾ ಇದ್ರೆ, ದಯಮಾಡಿ ನಿಮ್ಮಲ್ಲಿ ನನ್ನದೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಇದು ಕದ್ರಿ ದೇವಾಲಯದ ವಿಶೇಷ ದಿನಗಳಲ್ಲಿ ಒಂದು ತೇರನ್ನು ಏನು ಎಳೀತಾರೆ, ಆ ಒಂದು ತೇರು. ಇದನ್ನು ನೋಡಿಕೊಂಡು ಹಾಗೆ ಮುಂದೆ ಸರತಿ ಸಾಲಿನಲ್ಲಿ ಮುಂದೆ ಹೋಗಿ ಲೈನಲ್ಲಿ ಮತ್ತೆ ಒಳಗಡೆ ಹೋದು. ಇಲ್ಲಿ ನೋಡಿ, ಎಲ್ಲರೂ ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದವನ್ನು ಸೇವಿಸ್ತಾ ಇದ್ರು. ಇಲ್ಲಿ ಇನ್ನೊಂದು ಬೇಜಾರದ ವಿಚಾರ ನನಗೇನಾಯ್ತಪ್ಪ ಅಂತ ಅಂದರೆ, ಎಲ್ಲ ಚೆನ್ನಾಗಿತ್ತು, ಆದರೆ ಇಲ್ಲಿ ಪ್ರಸಾದ ತೊಗೊಂಡ್ಮೇಲೆ ಎಷ್ಟು ಬೇಕು ಅಷ್ಟನ್ನು ತೊಗೊಳ್ಳಿಪ್ಪ, ಯಾರೇ ಆದ್ರೂ ಅಷ್ಟೇ, ಒಂದಿಲ್ಲ ಅಂದರೆ ಎರಡು ಸತಿ ಇಡಿಸ್ಕೊಳ್ಳೋಣ, ಯಾರಾದ್ರೂ ಅಷ್ಟೇ, ಸುಮ್ಮನೆ ಊಟವನ್ನು ವೇಸ್ಟ್ ಮಾಡಬೇಡಿ. ನೋಡಿ, ಇಲ್ಲಿ ಬಕೆಟು ತುಂಬಿ ಅದೊಂದು ಚಿಕ್ಕ ಡ್ರಮ್ ಇಟ್ಟಿದ್ದಾರೆ. ಆ ಡ್ರಮ್ಮು ತುಂಬಿದ್ರೂ ಬಿಡ್ತಾಯಿಲ್ಲ ಜನ, ಅದ್ರ ಮೇಲೆ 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 ಸುರಿದು ಅಲ್ಲಿ ಕೆಳಗಡೆ ಎಲ್ಲನೂ ಹಾಕ್ತಾಯಿದ್ದಾರೆ. ಇದನ್ನು ನೋಡಿದ್ರೆ ಏನಪ್ಪ ಅನಿಸುತ್ತಪ್ಪ ಅಂತಂದರೆ, ಏನು ನಮ್ಮನೆಗಳಲ್ಲೂ ನಾವು ಇದೇ ರೀತಿ ಮಾಡ್ತೀವಾ? ಇಲ್ಲ ತಾನೇ. ನಮ್ಮನೇಲಿ ಎಷ್ಟು ಬೇಕಷ್ಟನ್ನು ಮಾತ್ರ ಇಟ್ಕೊಳ್ತೀವಿ, ಹಾಗೆ ಉಳಿದಿದ್ದು ಅಲ್ಪ ಸ್ವಲ್ಪನ ಮಾತ್ರ ಅಲ್ಲಿ ಹಾಕ್ತೀವಿ. ಅಲ್ಲಿ ತುಂಬೋಗಿದೆ ಅಂತರೂ ಅಲ್ಲಿ ಸುರಿತಾ ಇದ್ದೀರಾ. ದಯವಿಟ್ಟು ಈ ಒಂದು ಕೆಲಸನ ಎಲ್ಲೂ ಮಾಡೋಕ್ಕೆ ಹೋಗಬೇಡಿ. ಬರೀ ದೇವಸ್ಥಾನ ಅಂತಲ್ಲ, ನೀವು ಮನೆ ಆದ್ರೂ ಅಷ್ಟೇ ಅನ್ನವನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಶ್ರೀ ಮಂಜುನಾಥ ಸ್ವಾಮಿ ಅಂತ ಅಂದರೆ ನಮಗೆಲ್ಲ ಮೊದಲಿಗೆ ನೆನಪಾಗೋದು ಧರ್ಮಸ್ಥಳ ಅಲ್ವಾ? ಆದರೆ ಮಂಜುನಾಥ ಸ್ವಾಮಿಯ ಮೂಲ ನೆಲೆ ಯಾವುದು ಅಂತ ಅಂದರೆ ಅದು ಈ ಒಂದು ಕದ್ರಿ ದೇವಸ್ಥಾನ. ಹೌದು ಸ್ನೇಹಿತರೆ, ಈ ಒಂದು ಕದ್ರಿ ದೇವಸ್ಥಾನ ಶಿವನ ಒಂದು ಅಂದರೆ ಮಂಜುನಾಥನ ಒಂದು ಮೂಲ ಸ್ಥಾನವಾಗಿದೆ. ಇಲ್ಲಿಂದ ಅದನ್ನು ಅಲ್ಲಿ ತಗೊಂಡು ಹೋಗಿ ಸ್ಥಾಪಿಸಲಾಗಿದೆ ಅನ್ನೋ ಒಂದು ಉಲ್ಲೇಖವೂ ಸಹ ನಮಗೆ ಇತಿಹಾಸದಲ್ಲಿ ನೋಡ ಸಿಗಬಹುದು. ಸಹ್ಯಾದ್ರಿಯಲ್ಲಿ ನೆಲೆಸಿದ್ದ ಪರಶುರಾಮನು ಕ್ರೂರಿಗಳಾದ ಕ್ಷತ್ರಿಯರನ್ನು ಕೊಂದು ಕಶ್ಯಪನಿಗೆ ಭೂಮಿಯನ್ನು ದಾನ ಮಾಡಿದನೆಂಬ ನಂಬಿಕೆ ಇದೆ. ಅವರು ವಾಸಿಸಲು ಸ್ಥಳಕ್ಕಾಗಿ ಶಿವನನ್ನು ಪ್ರಾರ್ಥಿಸಿದರು. ಶಿವನು ಪರಶುರಾಮರಿಗೆ ಕದಳಿ ಕ್ಷೇತ್ರದಲ್ಲಿ ತಪಸ್ಸು ಮಾಡಿದರೆ ಶಿವನು ಲೋಕ ಕಲ್ಯಾಣಕ್ಕಾಗಿ ಮಂಜುನಾಥನಾಗಿ ಪುನರ್ಜನ್ಮ ನೀಡುತ್ತಾನೆ ಎಂದು ಭರವಸೆ ನೀಡಿದರು. ಶಿವನ ಆಜ್ಞೆಯಂತೆ ಪರಶುರಾಮನು ತನ್ನ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದು ತನ್ನ ತಪಸ್ಸಿಗೆ ಸ್ಥಳವನ್ನು ಸೃಷ್ಟಿಸಿದರು. ಪರಶುರಾಮನ ಪ್ರಾರ್ಥನೆಗೆ ಮಣಿದ ಶಿವನು ಅವನಿಗೆ ಪಾರ್ವತಿ ದೇವಿಯೊಡನೆ ಮಂಜುನಾಥ ಲಿಂಗರೂಪಿಯಾಗಿ ಕಾಣಿಸಿಕೊಂಡನು ಮತ್ತು ಲೋಕದ ಒಳಿತಿಗಾಗಿ ಕದ್ರಿಯಲ್ಲಿ ತಂಗಿದನು. ಮಂಜುನಾಥನ ಆಜ್ಞೆಯಂತೆ ಸಪ್ತಕೋಟೆ ಮಂತ್ರಗಳು 7 ತೀರ್ಥಗಳಾಗಿ ಬದಲಾಗಿವೆ ಎಂಬ ಐತಿಹಾಸಿಕವನ್ನು ನಾವಿಲ್ಲಿ ಕಾಣಬಹುದು. ನೀವಿವಾಗ ನೋಡ್ತಾ ಇರುವಂತಹ ಈ ಒಂದು ಮಂಜುನಾಥ ಸ್ವಾಮಿಯ ವಿಗ್ರಹವು ದಕ್ಷಿಣ ಭಾರತದಲ್ಲೇ ಅತಿ ಪ್ರಾಚೀನವಾದಂತಹ ವಿಗ್ರಹವಾಗಿದೆ ಎಂಬ ಉಲ್ಲೇಖವೂ ಸಹ ಇದೆ. ದೇವಸ್ಥಾನದ ಮುಂಭಾಗದಲ್ಲಿ ಒಂದು ದೊಡ್ಡದಾದ ಒಂದು ಕಂಬ ಒಂದು ಇದೆ. ಈ ಒಂದು ಕಂಬದಲ್ಲಿ ದೇವಸ್ಥಾನದ ವಿಶೇಷ ದಿನಗಳಲ್ಲಿ ಮಾತ್ರ ದೀಪಗಳನ್ನು ಹತ್ತಿಸಲಾಗುತ್ತದೆ. ನೀವಿವಾಗ ನೋಡ್ತಾ ಇರೋದು ದೇವಸ್ಥಾನದ ಮುಂಭಾಗ, ನಿಮಗೆ ಈ ರೀತಿ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಗೋಮುಖದಲ್ಲಿ ಒಂದು ನೀರು ಸಹ ಬರುತ್ತೆ. ಅದನ್ನು ಕಾಶಿಯ ಭಗೀರಥಿ ಅಂತ ಕರೀತಾರೆ. ಇಲ್ಲಿ ನೋಡಿ, ಇದು ಕಾಶಿಯ ಭಗೀರಥಿ ಅಂತ. ಇಲ್ಲಿ ಭಕ್ತಾದಿಗಳು ಬಂದು ಈ ಒಂದು ನೀರನ್ನು ತಲೆಗೆ ಪ್ರೋಕ್ಷಣೆ ಮಾಡ್ಕೊಳ್ತಾರೆ. ಹಾಗೆ ಇದನ್ನು ತೀರ್ಥ ರೂಪದಲ್ಲಿ ಸೇವಿಸ್ತಾರೆ. ಹಾಗೆ ಇದನ್ನು ಮನೆಗೂ ಸಹ ಕೊಂಡೊಯ್ತಾರೆ. ಈ ಒಂದು ಗೋಮುಖದಲ್ಲಿ ಕಾಶಿಯ ಭಗೀರಥಿ ತೀರ್ಥವು ವರ್ಷ ಪೂರ್ತಿ ಇದೇ ರೀತಿ ಹರಿತಾ ಇರುತ್ತೆ ಅನ್ನೋದು ಒಂದು ಬಹಳ ವಿಶೇಷವಾದ ಅಂಶ ಅಂತ ಹೇಳ್ಬೋದು. ನಿಮ್ಮ ಮುಂದಿನ ಮಂಗಳೂರು ಟ್ರಿಪ್ನಲ್ಲಿ ಖಂಡಿತವಾಗ್ಲೂ ಈ ಒಂದು ಪ್ರಾಚೀನವಾದ ದೇವಸ್ಥಾನಕ್ಕೆ ನೀವು ಭೇಟಿ ನೀಡೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಎಲ್ಲಕ್ಕಿಂತ ಹೆಚ್ಚಿಗೆ ನೀವು ಈ ಒಂದು ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಮುಖಾಂತರ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.